Saralvaastu plan ಪ್ರಕಾರ ಕೇವಲ 9 ತಿಂಗಳಲ್ಲಿ ಮನೆ ನಿರ್ಮಾಣ ಮಾಡಿದ್ದಾರೆ.
ನಾವು ಮೊದಲು 13 ವರ್ಷಕ್ಕಿಂತ ಮುಂಚೆ ಬಾಡಿಗೆ ಮನ್ಯಾಗಿದ್ದೇವೆ ರೀ. ಬಾಡಿಗೆ ಮನ್ಯಾಗಿದ್ದಾಗ ನಮಗೆ ಇದು ಸರಳ ವಾಸ್ತುದು ಪ್ರೋಗ್ರಾಮ್ ನೋಡ್ಕಸಿಂದ ನಮಗೂ ಈ ಸರಳ ವಾಸ್ತು ಪ್ರಕಾರ ಮನೆ ಕಟ್ಟಬೇಕಂತ ಕಸಿಂದ ನಮಗೆ ಮನಸ್ಸಿನಲ್ಲಿ ಹುಟ್ಟು ಬಂತು ರೀ. ಆಮೇಲೆ ನಾವೇನು ಮಾಡಿದ್ರಿ, ಒಂದು 2-3 ವರ್ಷಕ್ಕಿಂತ ಮುಂಚೆ ಪ್ಲ್ಯಾನಿಂಗ್ ಹಾಕೊಂಡು ಕಸಿಂದ ನಾವು Saralvaastu ಡಾಕ್ಟರ್ ಚಂದ್ರಶೇಖರ್ ಗುರುಜಿಯವರು ಪ್ಲ್ಯಾನಿಂಗ್ ತೊಗೊಂಡು ಕಸಿಂದೇ ಮನೆ ಕಟ್ಟಬೇಕು ಅಂಬೋದು ಒಂದು ನಮಗೆ ಮನಸ್ಸಿನಾಗ ಹುಟ್ಟು ಬಂತು ರೀ. ಹಾಂ, ಮನೆ ಕಟ್ಟೋದಂದ್ರೆ ಮೊದಲ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ಕಸಿಂದ ಕಟ್ಟಬೇಕು ಅಂದ ಕಸಿ ನಾವು ಸ್ವಲ್ಪ ಸರ್ಕಾರಿ ನೌಕರರು, ಅದಕ್ಕೆ ಸರಿಯಾಗಿ ಇದು ಕಟ್ಟಬೇಕೆಂಬುದು ಒಂದು ಮನಸ್ಸಿನಾಗ ಹುಟ್ಟು ಬಂದೈತೆ ರೀ. ಅದಕ್ಕೆ ನಾವು Saralvaastu ಪ್ಲ್ಯಾನಿಂಗ್ ತೊಗೊಂಡು ಕಸಿಂದ ಬಂದು ಕಸಿಂದ ಮನೆ ಕಟ್ಟಿದ್ದೇವೆ ರೀ. ನಾವು ಮನೆ ಕೆಲಸ ಯಾವತ್ತೂ ಎಲ್ಲಿ ನಿಂದಿರಲಿಲ್ಲ. ಬಟ್ ನಾವು 9 ತಿಂಗಳದಾಗ ಪೂರಾ ಕಂಪ್ಲೀಟ್ ಆಗೋಯ್ತು ರೀ. ಮುಂದೆ ನಾವು ವಾಸ್ತು ಪ್ರಕಾರ ಸ್ವಲ್ಪ ಸರಿಯಾಗಿದ್ದ ದಿನ ಆರಿಸ್ಕೊಂಡು ಕಸಿಂದ ಫೆಬ್ರವರಿ 2ನೇ ತಾರೀಕು ನಾವು ಗೃಹ ಪ್ರವೇಶ ಮಾಡಿದ್ದೀವಿ ರೀ. ಚಂದ್ರಶೇಖರ್ ಗುರೂಜಿಯವರಿಗೆ ನಮ್ಮ ವತಿಯಿಂದ ನಾನು ಎಲ್ಲ ಧನ್ಯವಾದನ ಹೇಳ್ತೀನಿ. ನಮಸ್ಕಾರ.